ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ಇವತ್ತು ತಮ್ಲೈನಲ್ಲಿ ನೋಡ್ದಂಗೆ ವ್ಯವಸಾಯನ ಸ್ಟಾರ್ಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಆದಷ್ಟು ಎಲ್ಲ ಬಿಗಿನರ್ಸ್ಗೂ ಎಲ್ಲರಿಗೂ ರೈತರಿಗೂ ಶೇರ್ ಮಾಡ್ರಿ. ಮತ್ತೆ ಈ ಒಂದು ವಿಡಿಯೋನ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಅಕೌಂಟಲ್ಲಿ ನೋಡ್ತಾ ಇದ್ದೀರಂತಂದ್ರೆ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ತರದ ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ನಿಮಗೆ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಬನ್ನಿ, ಆದಷ್ಟು ಬೇಗನೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವ್ಯವಸಾಯ ಅಂತ ಬಂದ್ರೆ ತುಂಬಾ ಜನಕ್ಕೆ ಆಸೆ ಇರುತ್ತೆ ಮಾಡ್ಬೇಕಂತ ಹೇಳ್ಬಿಟ್ಟು. ತುಂಬಾ ಜನಕ್ಕೆ ಭೂಮಿನೂ ಇರುತ್ತೆ, ತುಂಬಾ ಜನಕ್ಕೆ ಭೂಮಿ ಕೂಡ ಇರೋದಿಲ್ಲ. ಭೂಮಿ ಇರೋರು ಕೂಡ ಕೆಲವು ಕಡೆ ಹೋಗ್ಬಿಟ್ಟು ಹತ್ತು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಕೆಲಸ ಮಾಡ್ತಾ ಇರ್ತಾರೆ. ಕೆಲವರಿಗೆ ಭೂಮಿ ಇರೋದಿಲ್ಲ, ಅಂಥವ್ರಿಗೂ ನಾನು ಅಗ್ರಿಕಲ್ಚರ್ ಮಾಡಲೇಬೇಕು, ಏನ್ ಮಾಡೋದು ನನ್ಗೆ ಐಡಿಯಾ ಇರೋದಿಲ್ಲ ಅಂಥವ್ರು ಕೂಡ ಇರ್ತಾರೆ. ಸೊ ಹಂಗಾಗಿ ನಿಮ್ಮ ಎರಡೂ ಕ್ಯಾಟಗರಿಯ ಜನ ಕೂಡ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ದಯವಿಟ್ಟು ಕೊನೆವರೆಗೂ ನೋಡಿ. ವ್ಯವಸಾಯ ಸ್ಟಾರ್ಟ್ ಮಾಡಬೇಕು ಅಂತ ಬಂದ ತಕ್ಷಣ ಮೊದಲು ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು, ನಿಮ್ಮ ಹತ್ರ ಓನ್ ಜಮೀನ್ ಇದೆಯಾ ಅಥವಾ ಲೀಸಿಗೆ ತಗೊಂಡು ಮಾಡ್ಬೇಕಾ, ಈ ಎರಡೂ ಕೂಡ ಬರುತ್ತೆ. ನಾನು ಈ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಜಮೀನು ಇರೋರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜಮೀನಿಲ್ಲ ಗುರು, ನಾನು ವ್ಯವಸಾಯ ಸ್ಟಾರ್ಟ್ ಮಾಡಬೇಕು, ಹೆಂಗ್ ಮಾಡೋದು ನಾನು ಅನ್ನೋರಿಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಜಮೀನಿದ್ದು ನೋಡ್ತಿದ್ರು ಕೂಡ ನಿಮಗೂ ಯೂಸ್ ಆಗುತ್ತೆ ಈ ಒಂದು ವಿಡಿಯೋ ನಾನು ನೋಡ್ರಿ. ಜಮೀನೇ ಇಲ್ಲ ಗುರು ಅಂತವ್ರಿಗೆ ಲೀಸ್ ತಗೊಂಡು ಮಾಡೋ ಆಪ್ಷನ್ ಇರುತ್ತೆ. ಆ ಲೀಸ್ ತಗೊಳ್ಳೋದು ಹೇಗೆ, ಅಗ್ರಿ ಅಗ್ರಿಮೆಂಟ್ಗಳು ಏನಾದರೂ ಮಾಡ್ಕೋಬೇಕಾ, ಅಲ್ಲಿ ನೀರಿನ ವ್ಯವಸ್ಥೆಗಳು ಯಾವ ಥರ ಇರಬೇಕು, ಮಾರ್ಕೆಟಿಂಗು ಏನು ಎತ್ತ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ತೀನಿ, ನೋಡ್ತಾ ಬನ್ನಿ. ಈಗ ಬಂದ್ಬಿಟ್ಟು ಲೀಸು, ನೀವು ಯಾವ ಏರಿಯಾದಲ್ಲಿ ಲೀಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ರಿ. ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಕೆಲಸನ ಸಡನ್ನಾಗಿ ಬಿಡಕ್ಕೆ ಹೋಗ್ಬೇಡ್ರಿ, ಕೆಲಸ ಮಾಡ್ತಾ ಇರಿ. ಕೆಲಸದ ಜೊತೆಗೆ ನಾನು ನಮ್ಮ ಏರಿಯಾದಲ್ಲಿ ಏನು ಬೆಳೆದ್ರೆ ನನಗೆ ಮಾರ್ಕೆಟಿಂಗ್ ಇದೆ ಸ್ವಲ್ಪ ಅನಲೈಸ್ ಮಾಡಿ ಕುತ್ಕೊಳ್ಳಿ. ಕುತ್ಕೊಂಡು ಆರಾಮಾಗಿ ಯೋಚನೆ ಮಾಡಿ. ಯೋಚನೆ ಮಾಡಿದ್ರಾ ನಿಮಗೆ ಒಂದು ನಾಲ್ಕೈದು ಬೆಳೆಗಳು ನಿಮ್ಮ ಮೈಂಡಲ್ಲಿ ಬರುತ್ತೆ, ಇಂತಿಂಥ ಬೆಳೀತಾ ಇದ್ದಾರೆ, ಇಂತಿಂಥ ಬೆಳೆದ್ರೆ ಮಾರ್ಕೆಟಿಂಗ್ ಇದೆ ಅಂತ ಹೇಳ್ಬಿಟ್ಟು. ಒಂದ್ಸಲ ರೈತರ ತೋಟಕ್ಕೆ ಹೋಗಿ ಹೋಗ್ಬಿಟ್ಟು ನೋಡ್ರಿ, ಅಣ್ಣ ನೀವು ಯಾವ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ, ಇದು ಹೆಂಗೆ ಏನು ಎಲ್ಲ ತಿಳ್ಕೊಳ್ಳಿ. ಅದಾದಮೇಲೆ ಮಾರ್ಕೆಟ್ಗೆ ಹೋಗ್ರಿ. ಮಾರ್ಕೆಟಲ್ಲೂ ಸ್ವಲ್ಪ ಆ ಮಂಡಿಗಳಲ್ಲಿ ನೋಡ್ರಿ, ಅಲ್ಲಿ ರೈತನ ಮಾತಾಡ್ಸ್ರಿ, ಮಂಡಿಗಳವ್ರನ್ನೂ ಮಾತಾಡ್ಸ್ರಿ. ಅಣ್ಣ ನಾ ಇಂಥ ಬೆಳೆ ಬೆಳೆದ್ರೆ ನನಗೆ ಮಾರ್ಕೆಟಿಂಗ್ ಇದೆಯಾ ಅವ್ರನ್ನೂ ಕೇಳಿ. ಇವೆರಡೂ ಡಿವೈಡ್ ಆದಮೇಲೆ ನಿಮ್ಮ ಮೈಂಡಲ್ಲಿ ಒಂದು ಎರಡು ಬೆಳೆ ಫಿಕ್ಸ್ ಆಗುತ್ತೆ. ಓಕೆನಾ, ನಾನು ಇಂಥ ಬೆಳೆ ಬೆಳಿಬೋದು, ನನಗೆ ಐಡಿಯಾ ಇದೆ ಅಂತ ಪ್ರಗತಿಪರ ರೈತರನ್ನ ಯಾರನ್ನಾದ್ರೂ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಅಂಥ ಬೆಳೆ ಬೆಳಿಬೇಕಂತಂದರೆ ನಾನು ಎಲ್ಲಿ ಏನು ಎತ್ತ ಯಾವ ಒಂದು ಏರಿಯಾದಲ್ಲಿ ಸ್ಟಾರ್ಟ್ ಮಾಡಬೇಕು ಏನೋದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿರಿ. ನಿಮ್ಮ ಏರಿಯಾದಲ್ಲೇ ರಿಸರ್ಚ್ ಮಾಡಿರಿ, ನಿಮ್ಗೆ ಒಂದು ಎರಡು ಮೂರು ಜಾಗ ಸೆಟ್ ಆಗುತ್ತೆ. ಜಾಗಕ್ಕೆ ಹೋಗ್ರಿ. ಅಲ್ಲಿ ಬಂದ್ಬಿಟ್ಟು ಎರಡು ಸಮಸ್ಯೆಗಳಿರ್ತವೆ. ಕೆಲವ್ರದ್ದು ಜಮೀನು ಇರುತ್ತೆ, ನೀರಿರಲ್ಲ. ಇನ್ನು ಕೆಲವ್ರದ್ದು ನೀರಿರುತ್ತೆ, ಜಮೀನಿರಲ್ಲ. ಅಂಥವ್ರಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಬೆಸ್ಟ್ ಸಜೆಷನ್ ನಾನು, ನೀರು ಅವ್ರದ್ದೇ ಆಗಿರ್ಬೇಕು, ಜಮೀನು ಅವ್ರದ್ದೇ ಆಗಿರ್ಬೇಕು. ಆ ಥರ ಒಂದು ಇದನ್ನ ಮಾಡ್ಕೊಳ್ರಿ. ನೀರೊಬ್ರದ್ದು ಮಾತಾಡ್ಕೊಂಡು ಜಮೀನು ಇನ್ನೊಬ್ರದ್ದು ಮಾತಾಡ್ಕೊಂಡ್ರೆ ನೀವು ಮುಂದಕ್ಕೆ ಫ್ಯೂಚರಲ್ಲಿ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಜಮೀನು ಮತ್ತು ನೀರು ಅವ್ರದ್ದೇ ಇರಬೇಕು, ಆ ಥರ ನೋಡಿ.
ಪರ್ ಎಕರೆಗೆ ಎಷ್ಟು ಏನು ಅಂತ ಸ್ವಲ್ಪ ನೀವು ಬೇರೆ ಕಡೆ ನೋಡಿರ್ತೀರಲ್ಲ, ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಏರಿಯಾದಲ್ಲಿ ಇಷ್ಟು ಓಡ್ತಾ ಇದೆ ಅಂತ. ನಮ್ಮ ಬೆಂಗಳೂರು ಸುತ್ತಮುತ್ತ ಅಂತಂದರೆ ಅರವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ನಡೀತೈತೆ ಒಂದು ಎಕರೆಗೆ ಒಂದು ವರ್ಷಕ್ಕೆ, ಆ ಥರ ನಡೀತೈತೆ. ನಿಮ್ಮ ಕಡೆ ಆ ಥರ ಇದೆಯಲ್ಲ, ನೋಡ್ಬಿಟ್ಟು ಒಂದು ಅಗ್ರಿಮೆಂಟ್ನ ಮಾಡ್ಕೊಳ್ರಿ. ನಾವೆಲ್ಲ ಮಾಡಿದ್ವಿ ಅಗ್ರಿಕಲ್ ಯಾವುದೇ ಕಾರಣಕ್ಕೂ ಅಗ್ರಿಮೆಂಟ್ಗಳು ಮಾಡ್ಕೊಂಡಿಲ್ಲ. ನೀವು ಸ್ಟಾರ್ಟ್ ಮಾಡ್ತೀರ ಅಂತಂದ್ರೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ರಿ. ಜಮೀನು ಓನರು ನೀವು, ಕಂಡೀಷನ್ಸ್ ಏನು, ಇಂಥ ದಿನಾಂಕದಿಂದ ಇಂಥ ದಿನಾಂಕದವರೆಗೂ ಒಂದು ವರ್ಷದೊಳಗೆ ನಾವು ಇಷ್ಟು ಕೊಡೋ ಥರ ಮಾತಾಡ್ಕೊಂಡಿದ್ದೀವಿ ಅಂತ, ಇಷ್ಟು ವರ್ಷಕ್ಕೆ ಅಂತ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ರಿ. ಅಗ್ರಿಮೆಂಟ್ ಇಲ್ದಿರ ಹೋಗೋಕೆ ಹೋಗ್ಬೇಡ್ರಿ, ಎಲ್ಲರೂ ಒಂದೇ ಥರ ಇರೋದಿಲ್ಲ. ಸೊ ಹಂಗಾಗಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀರಾ, ಅಗ್ರಿಮೆಂಟು ಮಾಡ್ಕೊಂಡ್ರೆ ಏನು ಸಮಸ್ಯೆ ಆಗೋದಿಲ್ಲ. ಸೊ ಹಂಗಾಗಿ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ನಿಮಗೆ ಅವರು ಕೂಡ ಕೇಳಂಗಿಲ್ಲ, ಇವರು ಕೇಳ ಕೇಳಂಗಿಲ್ಲ. ನೀವು ಲೀಗಲಾಗಿ ಹೋರಾಡ್ಬೋದು. ಅವ್ರೇನಾದ್ರೂ ಮುಂದಿನ ದಿನಗಳಲ್ಲಿ ಕಿತ್ಕೊಳ್ಳೋಕೆ ಬಂತಂದ್ರೆ ಆಗೋದು ಬೇಡ, ಹಂಗೆ ಒಂದು ವೇಳೆ ಹಂಗೆ ಅಂತಂದ್ರೆ ಅಗ್ರಿಮೆಂಟ್ ಇದ್ರೆ ನಿಮಗೆ ಯೂಸ್ ಆಗುತ್ತೆ. ಸೊ ಹಂಗಾಗಿ ಅಗ್ರಿಮೆಂಟ್ ಮಾಡ್ಕೊಂಡ್ರ. ನೆಕ್ಸ್ಟು ಏನು ಬೆಳೆ ಬೆಳಿ ಬೆಳಿಬೇಕು ಅನ್ಕೊಂಡಿದ್ದೀರಾ? ನಾನಾ ಬೆಳೆಗಳಿದೆ. ಈಗ ಬಂದ್ಬಿಟ್ಟು ರೋಸಿಂದ ಹಿಡಿದು ತರಕಾರಿಯಿಂದ ಹಿಡಿದು ಹೂಗಳಿಂದ ಹಿಡಿದು ತುಂಬ ಇದ್ದಾವೆ. ನೀವು ಏನು ಬೆಳೀತೀರಾ ಅನ್ನೋದನ್ನ ನೀವು ನೀವು ರಿಸರ್ಚ್ ರಿಸರ್ಚ್ ಮಾಡಿರ್ತೀರಲ್ಲ, ಅದಕ್ಕೆ ತಕ್ಕಂಗೆ ಆ ಬೆಳೆ ಬೆಳಿಬೇಕಂತಂದ್ರೆ ನಾನು ಯಾವ ಥರ ಒಂದು ಭೂಮಿನ ಸಿದ್ಧತೆ ಮಾಡ್ಕೊಳ್ಬೇಕು. ಫಸ್ಟ್ ಬರೋದೇ ಅದು ಭೂಮಿ ಸಿದ್ಧತೆ. ಚೆನ್ನಾಗಿ ಒಣ್ ಅಂದರೆ ನೀವು ಸ್ವಲ್ಪ ಬೇರು ಬಿಡುವಂಥದ್ದು ಒಂದು ಒಂದು ಆರು ತಿಂಗಳು ಒಂದು ವರ್ಷದ ಬೆಳೆ ಹಾಕುವಂಥದ್ದಿದ್ರೆ ಒಂಟಿ ನೇಗ್ಲು ಹಾಕ್ಸ್ಬಿಟ್ಟು ನೆಲನ ಚೆನ್ನಾಗಿ ಹದ ಮಾಡಬೇಕು. ಹದ ಮಾಡಿ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕೊಡಬೇಕು. ಕೊಟ್ಟಿಗೆ ಗೊಬ್ಬರ ಕೊಟ್ಟು ಚೆನ್ನಾಗಿ ರೋಟರಿ ಹೊಡೆಸ್ಬಿಟ್ಟು ಸಾಲು ಬೆಳೆಗಳಿರ್ತವೆ ಅಥವಾ ಸಿಂಪ್ಲರ್ ಬೆಳೆಗಳು, ಕ್ಯಾರೆಟ್ ಆಗಿರ್ಬೋದು, ಮೂಲಂಗಿ, ಬೀಟ್ರೋಟು ಅಂತ ಇಂಥ ಸಿಂಪ್ಲರ್ ಬೆಳೆಗಳು ಇರ್ತವೆ. ಅಂಥವನ್ನ ಹಾಕಿ ಅವು ಕೂಡ ರೆಡಿ ಮಾಡ್ಕೋಬೋದು. ಈ ಥರ ಮಾಡೋದು. ಆದಷ್ಟು ನೀವು ಸ್ಟಾರ್ಟ್ ಮಾಡಿದ್ದೀರಂತಂದರೆ ಆದಷ್ಟು ನಿಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬಂದು ಮನೆಯವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳ್ರಿ. ಯಾವುದೇ ಒಂದು ಬೆಳೆ ಇಡ್ತೀರ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟಿರ್ತೀರ, ಅದನ್ನು ಮತ್ತೆ ವಾಪಸ್ ತೆಗಿಬೇಕಂತಂದರೆ ಕಷ್ಟ ಇರುತ್ತೆ. ಸೊ ಹಂಗಾಗಿ ಫಸ್ಟ್ ಫಸ್ಟಲ್ಲಿ ಒಂದೆರಡು ತಿಂಗಳು ಮೂರು ತಿಂಗಳು ಅದರಲ್ಲಿ ಏನೂ ರಿಟರ್ನ್ಸ್ ಇರೋದಿಲ್ಲ. ಅಂಥ ಟೈಮಲ್ಲಿ ನೀವೇ ಅಂದರೆ ನೀವು ಸಡನ್ನಾಗಿ ಕೆಲಸ ಬಿಡೋಕೆ ಹೋಗ್ಬೇಡಿ ಅಂತ ಅವಾಗ ಒಂದು ಮಾತಾಡಿದ್ನಲ್ಲ, ಸಡನ್ನಾಗಿ ಬಿಡೋಕೆ ಹೋಗ್ಬೇಡ್ರಿ, ಕೆಲಸ ಇಟ್ಕೊಂಡೆ ಇದನ್ನೆಲ್ಲ ಮಾಡಿಸ್ಕೊಳ್ರಿ. ಅಂದರೆ ನೀವು ಫ್ರೀ ಇರೋ ಟೈಮಲ್ಲಾಗಿರ್ಬೋದು, ಸಂಡೇ ಅಥವಾ ಸ್ಯಾಟರ್ಡೇ ಟೈಮಲ್ಲೆಲ್ಲ ರೆಡಿ ಮಾಡಿಸ್ಕೊಂಡು ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ತಂದೆನೋ ಅಥವಾ ನಿಮ್ಮ ತಮ್ಮನೋ ಯಾರನ್ನೋ ಇಟ್ಕೊಂಡು ಇದೆಲ್ಲ ನೋಡ್ಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಳ್ರಿ. ಯಾಕಂತಂದರೆ ಇಲ್ಲೆಲ್ಲ ಬಂಡವಾಳ ಹಾಕ್ತಿರ್ಬೇಕಾದ್ರೆ ನಿಮ್ ಏನು ಇನ್ಕಮ್ ಇಲ್ಲ ಅಂತಂದ್ರೆ ತೊಂದರೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನಿಮ್ಮ ಹತ್ರ ಇಷ್ಟು ದುಡ್ಡಿದೆ ಗುರು, ನನ್ನ ಹತ್ರ ದುಡ್ಡಿದೆ, ಎಷ್ಟನ ಹಾಕ್ತೀನಿ ಬಂಡವಾಳ, ರೆಡಿ ಇದೀನಿ ಅಂತಂದರೆ ನೀವು ಕೆಲಸನೂ ಬೇಡ ಏನೂ ಬೇಡ, ಆರಾಮಾಗಿ ಬಂದು ಇಲ್ಲಿ ಇದ್ಕೊಂಡು ಎಲ್ಲ ಬಂಡವಾಳಕ್ಕೆ ರೆಡಿ ಮಾಡ್ಕೊಳ್ರಿ. ತೋಟ ಅಂತ ಈಗ ಭೂಮಿ ಸಿದ್ಧತೆ ಆಯ್ತಲ್ವಾ, ಬೋರ್ವೆಲ್ ಇರುತ್ತೇನೋ, ಜೊತೆಗೆ ನೀವು ಅವ್ರ ಬೋರ್ವೆಲಲ್ಲಿ ಫುಲ್ಲಾಗಿ ನೀರಿತ್ತಂತಂದರೆ ಸಂಪ್ನ ಅವಶ್ಯಕತೆ ಇರೋದಿಲ್ಲ. ಆ ಫುಲ್ ನೀರಿಲ್ಲ ಅಂತಂದರೆ ಸಂಪ್ನ ಅವಶ್ಯಕತೆ ಇರುತ್ತೆ. ಒಂದು ಮೂಲೆಯಲ್ಲಿ ಸಂಪ್ ಮಾಡ್ಕೊಳ್ಳಿ, ಒಂದು ಇಪ್ಪತ್ತಿಗೆ ಇಪ್ಪತ್ತು ಹತ್ತು ಹತ್ತು ನಿಮ್ಮ ಅವಶ್ಯಕತೆಗೆ ತಕ್ಕಂಗೆ ಸಂಪ್ ಮಾಡಿಕೊಂಡು ಒಳ್ಳೆ ಟಾರ್ಪಲ್ ಹಾಕ್ಕೊಂಡು ನೀರನ್ನ ಅಲ್ಲಿ ಸ್ಟೋರ್ ಮಾಡ್ಕೊಳ್ರಿ. ಸ್ಟೋರ್ ಮಾಡಿಕೊಂಡು ಅಲ್ಲಿಂದ ನಿಮ್ಮ ತೋಟಕ್ಕೆ ಬಿಡೋ ಥರ ಮಾಡ್ಕೊಳ್ರಿ. ಯಾಕಪ್ಪ ಅಂತಂದರೆ ಎಲ್ಲ ಬೋರ್ಗಳು ಎಲ್ಲ ಟೈಮಲ್ಲೂ ಮೋಟ್ರ್ ಸುಟ್ಟೋದ್ರೂ ಕೂಡ ಸಂಪಲ್ಲಿ ನೀರಿರಬೇಕು. ನೀರಿತ್ತಂದರೆ ಅಲ್ಲಿಂದ ನೀವು ಡಿಪ್ ಮಾಡ್ಬೋದು. ಸೊ ಆ ಒಂದು ಕಾರಣಕ್ಕೆ ಜೊತೆಗೆ ಲೇಬರ್ಸು, ನಿಮ್ಮ ಕಡೆ ಲೇಬರ್ಸು ನೋಡ್ಕೊಳ್ರಿ, ಟಚ್ಚಲ್ಲಿ ಇಟ್ಕೊಳ್ರಿ. ಒಂದು ಎರಡು ಮೂರು ಒಂದು ಎರಡು ಮೂರು ಬ್ಯಾಚಿಗಳನ್ನ ಟಚ್ಚಾಗಿ ಇಟ್ಕೊಳ್ರಿ. ಒಂದೇ ಬ್ಯಾಚ್ನ ನಂಬಕ್ಕೆ ಹೋಗ್ಬೇಡ್ರಿ.
ಒಂದು ಬ್ಯಾಚನ್ನು ನಂಬ್ಕೊಂಡ್ರೆ ಬರ್ತೀನಿ ಬರ್ತೀನಿ ಅಂದ್ಕೊಂಡು ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ರೆ ನಿಮ್ದು ಇಲ್ಲಿ ಕೆಲಸ ಕೆಟ್ಟೋಗ್ಬಿಡುತ್ತೆ. ಒಂದು ಬ್ಯಾಚ್ ಇಲ್ಲ ಅಂದ್ರೆ ಇನ್ನೊಂದು ಬ್ಯಾಚನ್ನ ಕರ್ಸ್ಕೊಡ್ಬೇಕು, ನಿಮ್ಮ ಕೆಲಸ ನೀವು ಮಾಡಿಸ್ಕೋಬೇಕು, ಆ ಥರ. ಅದಾಯಿತು. ಮತ್ತು ಏನಾದರೂ ಬೆಳೆ ಇಡ್ತೀರಾ ಅಂದ್ಕೊಳ್ಳಿ, ಕ್ಯಾಪ್ಸಿಕಮ್ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ರೋಸ್ ಆಗಿರ್ಬೋದು, ಶಾಮಂತಿ ಆಗಿರ್ಬೋದು. ಹೇಳಿದ್ನಲ್ಲ, ನಿಮ್ಮ ಒಂದು ಯೋಚನೆಗೆ ತಕ್ಕಂಗೆ ಮಾತ್ರ ಹಾಕ್ರಿ. ಯಾರೋ ಒಬ್ಬರು ಹೇಳಿದ್ರು ಅಂತೇಳಿ ಅದ್ರ ಮೇಲೆ ಹಾಕೋಕೆ ಹೋಗ್ಬಿಡ್ರಿ. ನಿಮ್ಮ ನಿಮ್ಮ ಥಿಂಕಿಂಗು ನೀವು ಹೋಗಿ ಇನ್ನೊಬ್ಬರ ರೈತರ ಹತ್ರ ಕೇಳಿರ್ತೀರಲ್ಲ, ಅದ್ರೆಲ್ಲ ಡೀಟೇಲ್ಸ್ನ ತಗೊಂಡು ನೀವೇನು ಬೆಳೆ ಇಡಬೇಕು ಅನ್ನೋದು ಫಿಕ್ಸ್ ಆಗಿ, ಒಂದ್ಸಲಿ ಫಿಕ್ಸ್ ಆದ ಯಾವುದೇ ಕಾರಣಕ್ಕೆ ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ಬೆಳೀರಿ, ಬೆಳಿಬೇಕಂತಂದ್ರೆ ಏನೆಲ್ಲ ಔಷಧಿಗಳು ತಗೋಬೇಕು, ಸುತ್ತಮುತ್ತ ಅಂಗಡಿಗಳು ಕಾಂಟ್ಯಾಕ್ಟ್ ಇಟ್ಕೊಳ್ರಿ. ಅಣ್ಣ ಈ ಥರ ಔಷಧಿ ಇದೆ, ಈ ಥರ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಏನು ಔಷಧಿ ಬೇಕು, ಮತ್ತು ಇಷ್ಟು ದಿನ ಆಗಿದೆ ಏನು ಗೊಬ್ಬರ ಬಿಡಬೇಕು, ಈ ಎರಡೂ ಗೊಬ್ಬರದ ಅಂಗಡಿಯವ್ರ ಹತ್ರ ಪೆಸ್ಟಿಸೈಡ್ಸು ಮತ್ತು ಫರ್ಟಿಲೈಸರ್ಸು ಎರಡೂ ಮ್ಯಾನೇಜ್ಮೆಂಟು ನೀವು ಅವ್ರ ಹತ್ರನೇ ಒಬ್ರ ಹತ್ರನೇ ಮೇಂಟೈನ್ ಮಾಡಿರಿ. ಮೂರ್ನಾಲ್ಕು ಜನ ಹತ್ರ ಹೋಗೋಕೆ ಹೋಗ್ಬೇಡ್ರಿ, ಒಬ್ರ ಹತ್ರನೇ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಲಾಸ್ಟ್ ಟೈಮ್ ನಾನು ಏನು ಕೊಟ್ಟಿದ್ದೆ ಅಂತ. ಪ್ರತಿಯೊಂದು ಸ್ಪ್ರೇಯ ಒಂದು ಔಷಧಿಗಳು ನೀವು ಒಂದು ಫೋಟೋ ಹೊಡೆದು ಇಟ್ಕೊಳ್ರಿ, ಅಥವಾ ಒಂದು ಕ್ಯಾಲೆಂಡರ್ ಥರ ಬರೆದಿಟ್ಕೊಳ್ಳಿ. ಲಾಸ್ಟ್ ಸ್ಪ್ರೇ ಇದನ್ನು ಮಾಡಿದ್ದೆ, ಈ ಸ್ಪ್ರೇ ಯಾವ್ದು ಮಾಡಬೇಕು ಅಂತ ಹೇಳ್ಬಿಟ್ಟು, ಲಾಸ್ಟ್ ಗೊಬ್ಬರ ಇದನ್ನು ಬಿಟ್ಟಿದ್ದೆ, ಈಗ ಯಾವ್ದು ಬಿಡಬೇಕು, ಇದೆಲ್ಲ ಒಂದು ಹಂತ ಹಂತವಾಗಿ ಹೋಗ್ತಾ ಇದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದಾದಮೇಲೆ ಹಾರ್ವೆಸ್ಟಿಗೆ ಬಂದವಾಗ ಆ ಟೈಮ್ಗೆ ಯಾವ ಟೈಮ್ಗೆ ಹಾರ್ವೆಸ್ಟಿಂಗ್ ಬರುತ್ತೋ ಆ ಟೈಮ್ಗೆ ಕಿತ್ಬಿಡ್ಬೇಕು. ಜಾಸ್ತಿ ಲೇಟ್ ಮಾಡೋಕೆ ಹೋದರೆ ಮತ್ತೆ ಹಣ್ಣಾಗೋದು, ವೇಸ್ಟ್ ಆಗೋದೆಲ್ಲ ಆಗ್ಬಿಡುತ್ತೆ. ಕಿತ್ಬಿಟ್ಟು ಮಾರ್ಕೆಟ್ಗೆ ಎತ್ಕೊಂಡು ಹೋಗ್ಬೇಕು. ಮಾರ್ಕೆಟಲ್ಲಿ ಗೊತ್ತಿರುತ್ತಲ್ಲ ನಿಮಗೆ, ಆ ಥರ ಆಕ್ಷನ್ ಆಗುತ್ತೆ. ಇದಿಷ್ಟು ಹೇಳಿರ್ತಕ್ಕಂಥದ್ದು ಬೇಸಿಕ್ ನೀ ಬೇಸಿಕ್ ಒಂದು ನೀಡ್ಸ್ ಅಷ್ಟೇ. ಒಂದು ಅಗ್ರಿಕಲ್ಚರ್ ಮಾಡ್ಬೇಕಂದ್ರೆ ಏನೆಲ್ಲ ಬೇಕು ಅಂತ ನಿಮಗೆ ಮಾಹಿತಿ ಬೇಕು, ಭೂಮಿ ಸಿದ್ಧತೆ ಆಗಬೇಕು, ನಿಮಗೆ ಮಾರ್ಕೆಟು ಅಥವಾ ಲೇಬರ್ಸು ಮತ್ತು ಔಷಧಿ ಅಂಗಡಿಗಳು, ಗೊಬ್ಬರದ ಅಂಗಡಿಗಳು ಇವೆಲ್ಲ ಪರಿಚಯ ಇಟ್ಕೋಬೇಕು. ಇದೆಲ್ಲ ಇದ್ದಾಗಲೇ ಅಗ್ರಿಕಲ್ಚರ್ ಮಾಡೋಕ್ಕಾಗೋದು. ಇದು ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಬೇಸ್ ಬೇಸಿಕ್ ಏನೆಲ್ಲ ಗೊತ್ತಿರಬೇಕು ಅದು ಲೀಸ್ಗೆ ಮಾಡೋರಿಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಮ ಹತ್ರ ಭೂಮಿ ಇದ್ದು ಹೆಂಗೆ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡೋದು, ಎಷ್ಟೆಲ್ಲ ಬಂಡವಾಳ ಬೀಳುತ್ತೆ, ಯಾವ್ಯಾವ ಬೆಳೆಗೆ ಎಷ್ಟೆಲ್ಲ ಬಂಡವಾಳ ಬೀಳುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ನಾನು ಹೇಳ್ತಾ ಬೇರೆ ಹತ್ರ ತಿಳ್ಕೊಳ್ತಾ ನಿಮ್ಗೆಲ್ಲರಿಗೂ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಅಕೌಂಟಲ್ಲಿ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ತರದ ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ನಿಮಗೆ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ.